ಬೆಂಗಳೂರಿಗರ ಜೀವನಾಡಿ ನಮ್ಮ ಮೆಟ್ರೋ ದರ ಏರಿಕೆಯ ವಿವಾದ ಇನ್ನೂ ಕೂಡ ತಣ್ಣಗಾಗಿಲ್ಲ. ಸಂಸದ tejasvi surya ಮತ್ತು Bengaluru metro rail corporation limited ಮಧ್ಯೆ ಘರ್ಷಣೆ ಮುಂದುವರೆದಿದೆ. BMRCL ವಿರುದ್ಧ tejasvi surya ಟೀಕೆಗಳನ್ನು ಮುಂದುವರಿಸಿದ್ದಾರೆ. ದರ ಏರಿಕೆಯ ಹಿನ್ನೆಲೆ ಫೇರ್ ಫಿಕ್ಷನ್ ಕಮಿಟಿ ವರದಿಯನ್ನ ಬಿಡುಗಡೆ ಮಾಡಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಮೆಟ್ರೋ ದರ ಏರಿಕೆ ಸಂಬಂಧ ಸ್ಪಷ್ಟನೆಗಾಗಿ ಪಟ್ಟು ಬಿಡದ ಸಂಸದ tejasvi surya ಇಂದು ಶಾಂತಿನಗರದ BMRCL ಕಚೇರಿಗೆ ಸಾರ್ವಜನಿಕರ ಜೊತೆಗೂಡಿ ಭೇಟಿ ನೀಡಲಿದ್ದಾರೆ. BMRCL ಮ್ಯಾನೇಜಿಂಗ್ ಡೈರೆಕ್ಟರ್ ಅವರನ್ನ ಭೇಟಿಯಾಗಿ ದರ ಏರಿಕೆಯ ಸ್ಪಷ್ಟೀಕರಣ ಕೇಳಲಿದ್ದಾರೆ. ದರ ಏರಿಕೆ ಜಾರಿಗೆ ನಿರ್ಧರಿಸಿದ್ದ ದಿನದಿಂದಲೂ ಸ್ಪಷ್ಟನೆ ಕೇಳಿ ಪಟ್ಟು ಹಿಡಿದಿದ್ರು. ಇದು ರಾಜಕೀಯ ಮತ್ತು ಸಾರ್ವಜನಿಕ ಸಾರಿಗೆಯ ವಲಯಗಳಲ್ಲಿ ಚರ್ಚೆಗೆ ಗುರಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ನಮ್ಮ ಮೆಟ್ರೋ ದರ ಏರಿಕೆ ಮಾಡಲಾಗಿದೆ. ಎರಡ್ ಸಾವಿರದ ಹದಿನೇಳರಿಂದ ದರ ಏರಿಕೆಯಾಗದೇ ಇದ್ದರೂ ಈಗ ಐವತ್ತು ಪರ್ಸೆಂಟ್ ರಿಂದ ನೂರ ಐದು ಪರ್ಸೆಂಟ್ ಏರಿಕೆಯಾಗಿದೆ. ಸಣ್ಣ ಅಂತರದ ಟಿಕೆಟ್ ಹತ್ತು ರೂಪಾಯಿನಿಂದ ಆರಂಭವಾಗಿ ದೊಡ್ಡ ಅಂತರಕ್ಕೆ ತೊಂಬತ್ತು ರೂಪಾಯಿವರೆಗೆ ಹೆಚ್ಚಾಗಿದೆ. BMRCL ಹೇಳುವಂತೆ ನಿರ್ವಹಣಾ ವೆಚ್ಚ, ವಿದ್ಯುತ್ ಬಿಲ್ ಮತ್ತು ಆಡಳಿತ ಖರ್ಚುಗಳ ಹೆಚ್ಚಳಕ್ಕೆ ಇದು ಅಗತ್ಯ. ಆದರೆ tejasvi surya ಇದನ್ನ ಅಸಮಾನ ಮತ್ತು ಅನ್ಯಾಯ ಎಂದು ಕರೆದಿದ್ದಾರೆ. ದೆಹಲಿ ಮೆಟ್ರೋದಲ್ಲಿ ಹನ್ನೆರಡು ಕಿಲೋಮೀಟರ್ಗೆ ಮೂವತ್ತು ರೂಪಾಯಿ ಇದ್ರೆ ಇಲ್ಲಿ ಅರವತ್ತು ರೂಪಾಯಿ ಇದೆ. ಇದು ದ್ವಿಗುಣ. ದೇಶದ ಇತರ ಮೆಟ್ರೋಗಳಲ್ಲಿ ಅರವತ್ತು ರೂಪಾಯಿಗಿಂತ ಹೆಚ್ಚಿಲ್ಲ ಎಂದು ಲೋಕಸಭೆಯಲ್ಲೂ ದನಿ ಎತ್ತಿದ್ರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.